ಬಿಜೆಪಿಯಿಂದ ಹೊರದಬ್ಬಿಸಿಕೊಂಡ್ರು ಯತ್ನಾಳ್ಗೆ by vijayendra ಮೇಲಿನ ಸಿಟ್ಟು ಕಡಿಮೆಯಾದಂತೆ ಕಾಣಿಸ್ತಿಲ್ಲ. ಇವತ್ತು ಆ ಸಿಟ್ಟು ಮತ್ತೊಂದು ಹಂತ ತಲುಪಿದ್ದು ತಾಕತ್ ಧಮ್ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮಿಬ್ಬರ ಸಾಮರ್ಥ್ಯ ಎಲೆಕ್ಷನ್ ಅಖಾಡದಲ್ಲೇ ನಿರ್ಧಾರವಾಗ್ಲಿ ಅಂತ ಪಂಥಾಹ್ವಾನ ಕೊಟ್ಟಿದ್ದಾರೆ.
ಮೊದಲು vijayendra ರಾಜೀನಾಮೆ ಕೊಡಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ಬರು ಇಲೆಕ್ಷನ್ ಮಾಡೋಣ. ದಮ್ಮಿದೆಯಾ vijayendra?
ಬಿಎಸ್ವೈ ಮತ್ತು ಕುಟುಂಬದ ವಿರುದ್ಧ ಸಿಡಿದೆದ್ದು ಪಕ್ಷದಿಂದ ಹೊರದಬ್ಬಿಸಿಕೊಂಡಿದ್ದಾಯಿತು. ಬೆಂಬಲಿಗರ ಪಡೆ ಕಟ್ಟಿಕೊಂಡು ಹೈಕಮಾಂಡ್ ವಿರುದ್ಧ ಬೆಂಕಿ ಉಗುಳಿದ್ದೂ ಆಯಿತು. ಇದೀಗ ತನ್ನ ಎದುರಾಳಿ ವಿಜಯೇಂದ್ರಗೆ yatnal ರಣವೀಳ್ಯ ಇಟ್ಟಿದ್ದಾರೆ. ತಾಕತ್ತಿದ್ರೆ ತನ್ನ ವಿರುದ್ಧ ಅಖಾಡಕ್ಕಿಳಿಯುವಂತೆ ಉಚ್ಚಾಟಿತ ಶಾಸಕ basangouda patil yatnal ವಿಜಯೇಂದ್ರಗೆ ಪಂಥಾಹ್ವಾನ ಕೊಟ್ಟಿದ್ದಾರೆ.
ನಿನಗೆ ದಮ್ಮಿದ್ರೆ ನೀನು ನನಗೆ ನೇರವಾಗಿ ಮಾತಾಡ. ನನಗೆ ರಾಜೀನಾಮೆ ಕೇಳ್ತಿಯಲ್ಲ, ನೀ ರಾಜೀನಾಮೆ ಕೊಡು. ಶಿಕಾರಿಪುರಕ್ಕೆ ನೀ ಕೊಡು, ಬಿಜಾಪುರಕ್ಕೆ ನಾ ಕೊಡು. ಬರೇ ಭಗವದ್ ಜೆಂಡಾ ಮ್ಯಾಗ ನಾ ಆರಿಸಿ ಬರ್ತೇನೆ. ಬಾ, ನೀನು ರಾಜೀನಾಮೆ ಕೊಡು, ನಾನು ಕೊಡ್ತೀನಿ. ನೀ ಹಂದಿಗಳ ಕಡೆಯಿಂದ ಮಾತಾಡ್ಸೋದು.
ನೀನು ರಾಜೀನಾಮೆ ಕೊಡು, ನಾನೂ ಕೊಡ್ತೀನಿ. ವಿಜಯೇಂದ್ರಗೆ yatnal ಚುನಾವಣಾ ಆಹ್ವಾನ. ಉಚ್ಚಾಟನೆಗೆ ಮುನ್ನವೂ ಉಚ್ಚಾಟನೆ ಬಳಿಕವೂ basangouda patil yatnalಗೆ ಒಂದೇ ಟಾರ್ಗೆಟ್, ಅದು ಬಿಎಸ್ವೈ ಅಂಡ್ ಸನ್ಸ್. ಒಂದು ಕಡೆ ಬಿಜೆಪಿಗೆ ವಾಪಸ್ ಸೇರಿಸಿಕೊಳ್ಳಬೇಕು ಅಂತ ಬೆಂಬಲಿಗರು ರಾಜ್ಯದ ಉದ್ದಗಲಕ್ಕೂ ಪ್ರತಿಭಟನೆ ನಡೆಸ್ತಾ ಇದ್ರೆ, ಮತ್ತೊಂದೆಡೆ vijayendra ವಿರುದ್ಧ yatnal ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ. ಬಿಜೆಪಿಯಿಂದ ಉಚ್ಚಾಟನೆ ಬಳಿಕ ಮೊದಲ ಬಾರಿಗೆ ಹುಬ್ಬಳ್ಳಿಯ ಮೂರು ಸಾವಿರ ಮಠಕ್ಕೆ ಭೇಟಿ ನೀಡಿ ಗುರುಸಿದ್ದ ರಾಜಯೋಗೇಂದ್ರ ಶ್ರೀಗಳನ್ನ ಭೇಟಿಯಾದ yatnal ಅಲ್ಲಿಯೇ ಪ್ರಸಾದ ಕೂಡ ಸ್ವೀಕರಿಸಿದ್ರು. ಬಳಿಕ ಮಾತನಾಡುತ್ತಾ vijayendra ವಿರುದ್ಧ ತನ್ನಲ್ಲಿ ಇದ್ದ ಬದ್ದ ಆಕ್ರೋಶವನ್ನೆಲ್ಲ ಹೊರಹಾಕುತ್ತಾ ತನ್ನ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಓಪನ್ ಚಾಲೆಂಜ್ ಹಾಕಿದ್ರು.
ಎಲ್ಲಿವರೆಗೆ ಒಂದು ಕುಟುಂಬದಿಂದ ಮುಕ್ತ ಆಗುವುದಿಲ್ಲ ಭಾರತೀಯ ಜನತಾ ಪಾರ್ಟಿ, ಅಲ್ಲಿವರೆಗೆ ನಾವು ಪಕ್ಷದಲ್ಲಿ ಹೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಆ ಕುಟುಂಬ ಒಳ್ಳೆಯದಿತ್ತಂದ್ರೆ ನಾನು ಗೌರವ ಕೊಡ್ತಿದ್ದೆ. ಇವತ್ತು ಹಿಂದೂಗಳ ಕಾರ್ಯಕರ್ತರ ರಕ್ಷಣೆ ಯಾರು ಮಾಡ್ಲಾಕತ್ತಾರೆ? ಇಲ್ಲೇ ಇಲ್ಲ. ಬರೀ ಓಟ್ ಬಂದಾಗ ಅವಾಗ ಹಿಂದೂಗಳು ಬೇಕು, ಅವಾಗ ಬಸವನಗೌಡನ ಭಾಷಣ ಬೇಕು. ಗೆದ್ದ ಮ್ಯಾಗ ಮಂತ್ರಿ ಆದ ಮ್ಯಾಗ ಏ ಬಸವನಗೌಡನ ಬಾಯಿ ಸರಿ ಇಲ್ಲ ಅಂತ ಮತ್ತೆ ಹೊಯ್ಕೋತಾರ ಅವ್ರು. ಮೊದಲು vijayendra ರಾಜೀನಾಮೆ ಕೊಡಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ಬರು ಇಲೆಕ್ಷನ್ ಮಾಡೋಣ. ದಮ್ಮಿದೆಯಾ vijayendra? ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ vijayendra? ಹಾಂ, ನಿನಗೆ ದಮ್ಮಿದ್ರೆ ನೀನು ನನಗೆ ನೇರವಾಗಿ ಮಾತಾಡ. ನನಗೆ ರಾಜೀನಾಮೆ ಕೇಳ್ತಿಯಲ್ಲ, ನೀ ರಾಜೀನಾಮೆ ಕೊಡು. ಶಿಕಾರಿಪುರಕ್ಕೆ ನೀ ಕೊಡು, ಬಿಜಾಪುರಕ್ಕೆ ನಾ ಕೊಡು. ಬರೇ ಭಗವದ್ ಜೆಂಡಾ ಮ್ಯಾಗ ನಾ ಆರಿಸಿ ಬರ್ತೇನೆ. ನಾ ಹೇಳಕತ್ತೀನಿ, ಬಾ, ನೀನು ರಾಜೀನಾಮೆ ಕೊಡು, ನಾನು ಕೊಡ್ತೀನಿ.
ಮುಂದುವರೆದ yatnal ಬೆಂಬಲಿಗರ ಹೋರಾಟ. ಹೊಸ ಪಕ್ಷ ಕಟ್ಟದಂತೆ ರೆಬಲ್ ನಾಯಕನಿಗೆ ಆಪ್ತರ ಸಲಹೆ.
ಅತ್ತ ಹುಬ್ಬಳ್ಳಿಯಲ್ಲಿ yatnal ಅಬ್ಬರಿಸ್ತಿದ್ರೆ, ಇತ್ತ ಬೆಂಗಳೂರಲ್ಲಿ ಪಂಚಮಸಾಲಿ ಸಮುದಾಯ ಹಾಗೂ yatnal ಅಭಿಮಾನಿ ಸಂಘಟನೆಗಳು ಸಿಡಿದೆದ್ದಿದ್ವು. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ಬಿಜೆಪಿ ಹೈಕಮಾಂಡ್ ನಿರ್ಧಾರ ಬದಲಿಸಬೇಕು, ಯಡಿಯೂರಪ್ಪ ಕುಟುಂಬ ರಾಜಕಾರಣ ಬಿಡಬೇಕು, ಇಲ್ಲದಿದ್ದಲ್ಲಿ ಮುಂದಿನ ಚುನಾವಣೆಯಲ್ಲಿ ತಮ್ಮ ಬಲ ಪ್ರದರ್ಶನ ಮಾಡಲಿದ್ದೇವೆ ಅಂತ ಎಚ್ಚರಿಕೆ ನೀಡಿದ್ರು. ಇನ್ನು ಏಪ್ರಿಲ್ ಹತ್ತರ ಒಳಗಾಗಿ ಉಚ್ಚಾಟನೆ ತೀರ್ಮಾನವನ್ನ ಬಿಜೆಪಿ ಹಿಂಪಡೆಯದಿದ್ದರೆ ಮೇ ಹನ್ನೊಂದಕ್ಕೆ ವಿಜಯಪುರದಲ್ಲಿ ಬೃಹತ್ ಹೋರಾಟ ಮಾಡುವುದಾಗಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಎಚ್ಚರಿಕೆ ನೀಡಿದ್ದಾರೆ. yatnal ಉಚ್ಚಾಟನೆ ಬಳಿಕ ಬೆಂಬಲಿಗ ನಾಯಕರು ಫುಲ್ ಸೈಲೆಂಟ್ ಆಗಿದ್ದಾರೆ. ಎಲ್ಲಿ ಉಚ್ಚಾಟನೆ ತೂಗುಗತ್ತಿ ತಮ್ಮ ಮೇಲೂ ಬೀಳಬಹುದು ಅನ್ನೋ ಆತಂಕದಲ್ಲಿದ್ದಾರೆ. ಈ ಮಧ್ಯೆ yatnal ಹೊಸ ಪಕ್ಷ ಕಟ್ಟಲಿದ್ದಾರೆ ಅನ್ನೋ ಚರ್ಚೆಗಳು ಶುರುವಾಗಿದ್ದು, ಆದರೆ ಇಂತಹ ಪ್ರಯತ್ನಕ್ಕೆ ಕೈ ಹಾಕುವುದು ಬೇಡ, ದೊಡ್ಡ ದೊಡ್ಡ ನಾಯಕರೇ ಪಕ್ಷ ಕಟ್ಟಿ ಸೋತಿದ್ದಾರೆ, ಹೈಕಮಾಂಡ್ ನಾಯಕರ ಭೇಟಿಗೆ ಪ್ರಯತ್ನಿಸೋಣ, ಪಕ್ಷದಲ್ಲಿ ಇದ್ದೇ ನಾವು ಹೋರಾಟ ಮಾಡೋಣ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವಾಗೋವರೆಗೂ ಸುಮ್ಮನಿರಿ ಅಂತ ಸಲಹೆ ಕೊಟ್ಟಿದ್ದಾರಂತೆ. ಭಿನ್ನಮತದ ಮಧ್ಯೆ ಬಿಜೆಪಿಯಲ್ಲಿ ಒಗ್ಗಟ್ಟಿನ ಜಪ. yatnal ಉಚ್ಚಾಟನೆ ಬಳಿಕ ಪಕ್ಷದೊಳಗೆ ಆಂತರಿಕ ಭಿನ್ನಮತ ತಾರಕಕ್ಕೇರಿದೆ. ಈ ಮಧ್ಯೆ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆ ನಡೆಸಿದ್ದು ಒಗ್ಗಟ್ಟಿನ ಜಪ ಪಠಿಸಿದ್ದಾರೆ. ಭಿನ್ನತೆ ಮರೆತು ಒಗ್ಗಟ್ಟಾಗಿ ಹೋಗುವಂತೆ ಪಾಠ ಮಾಡಿದ್ದಾರೆ.
ನೂರಾರು ಜನರ ಬಲಿದಾನ ಆಗಿ ಉಳ್ಕೊಂಡಂತ ಈ ಒಂದು ಪಕ್ಷ ಮತ್ತೆ ಯಶಸ್ವಿಯಾಗಿ ಮುಂದೆ ಹೋಗುವಂತ ಕೆಲಸ ಕಾರ್ಯಗಳಾಗಬೇಕು. ನಮ್ದೆಲ್ಲ ತುಂಬಾ ಜವಾಬ್ದಾರಿ ಇದೆ. ಯಾರ್ಯಾರೋ ಮಾತಾಡ್ತಾರೆ ಅಂತ ಹೇಳಿ ಅದಕ್ಕೆ ಒತ್ತು ಕೊಡುವಂತ ಕೆಲಸ. ನಾನೇನ್ ಮಾಡಬೇಕು ಅಂತ ಚಿಂತನೆಗಳನ್ನು ನಾನು ಮಾಡೋಣ. ಇರಬಹುದು, ನನಗೂ ಇನ್ನೊಬ್ಬರಿಗೂ ತುಂಬಾ ವ್ಯತ್ಯಾಸಗಳಿರ್ಬೋದು. ಆ ವ್ಯತ್ಯಾಸಗಳು ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ಆ ವ್ಯತ್ಯಾಸವನ್ನು ಪಕ್ಷದ ವೇದಿಕೆಯೊಳಗೆ ತರುವಂತ ಕೆಲಸ ಕಾರ್ಯಗಳು ನಡಿಬಾರದು.
ಯಾರೋ ಒಬ್ಬ ಟೀಕೆ ಮಾಡಿರ್ತಾನೆ. ನಾನು ಸೋಷಿಯಲ್ ಮೀಡಿಯಾ ನೋಡಿದಾಗ ಆ ಫೋಟೋ ನೋಡೋಣ ಅಂತ ತೆಗೆದ್ರೆ ಇದೇ ಕೇಸರಿ ಶಾಲೆ ಇರುತ್ತೆ, ಯಡಿಯೂರಪ್ಪನವ್ರದ್ದು ಫೋಟೋನೂ ಇರುತ್ತೆ, vijayendra ಫೋಟೋ ಇರುತ್ತೆ. ಮಾತೆತ್ತಿದ್ರೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂತ. ಯಾರೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ? ಎಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ?
ಕೇಸರಿ ಪಾಳಯದಲ್ಲಿ ಒಂದಿಲ್ಲೊಂದು ಬೇಗುದಿ ಪಕ್ಷವನ್ನ ಬಾಧಿಸ್ತಾಲೇ ಇದೆ. ಇದಕ್ಕೆಲ್ಲ ಹೈಕಮಾಂಡ್ ಯಾವ ರೀತಿಯ ಮದ್ದರೆಯುತ್ತೆ ಕಾದು ನೋಡಬೇಕು. Bureau report, news eighteen.
Congress ಸರ್ಕಾರ ಬೆಲೆ ಏರಿಕೆ ಮೂಲಕ ದಿನಕ್ಕೊಂದು ಶಾಕ್ ಕೊಡ್ತಾ ಇದೆ. ಇದರ ವಿರುದ್ಧ ಬಿಜೆಪಿ ಹೋರಾಟ ಕೈಗೆತ್ತಿಕೊಂಡು ಬೆಂಗಳೂರಿನಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಸಕ್ಸಸ್ ಆಗಿತ್ತು. ಇದೀಗ ರಾಜ್ಯಾದ್ಯಂತ ಹೋರಾಟಕ್ಕೆ ತಯಾರಿ ಮಾಡಿಕೊಂಡಿದ್ದು, ನಾಳೆ ಸಿಎಂ ತವರಿನಿಂದಲೇ ರಣಕಹಳೆ ಮೊಳಗಲಿದೆ.
ಅಧಿಕಾರದ ಮದ ಏರಿದ್ರೆ ಯಾವ ರೀತಿ ನಡ್ಕೊಳ್ಬೋದು ಅನ್ನೋದಕ್ಕೆ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರವೇ ಒಂದು ಉದಾಹರಣೆ.
ಇಷ್ಟೊಂದು ಬೆಲೆ ಏರಿಕೆ ಮಾಡಿದಂಥ ಯಾರಾದರೂ ಧೀಮಂತ ಮುಖ್ಯಮಂತ್ರಿ ಇದ್ರೆ ಅದು ಓನ್ಲಿ ಒನ್ ಸಿದ್ದರಾಮಯ್ಯನವರು, ಮೂಡಾ ಸಿದ್ದರಾಮಯ್ಯನವರು.
ಗ್ಯಾರಂಟಿ ಕೊಟ್ಟು ರಾಜ್ಯದ ಜನರ ಮೇಲೆ ದಿನಕ್ಕೊಂದು ವಾರಕ್ಕೊಂದರಂತೆ ಬೆಲೆಯ ಬರೆ ಹಾಕ್ತಿರೋ ರಾಜ್ಯ ಸರ್ಕಾರದ ವಿರುದ್ಧ ಕೇಸರಿ ಪಡೆ ಸಿಡಿದೆದ್ದಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದ ಬಿಜೆಪಿ ನಾಯಕರು ಇದೀಗ ಈ ಹೋರಾಟವನ್ನ ಜನಸಾಮಾನ್ಯರ ಹೋರಾಟವಾಗಿ ಪರಿವರ್ತಿಸೋ ಪ್ಲಾನ್ ಮಾಡಿದೆ. ನಾಳೆಯಿಂದ ಬಿಜೆಪಿ ಜನಾಕ್ರೋಶ ಯಾತ್ರೆ. ಸಿಎಂ ತವರಿನಿಂದಲೇ ಹೋರಾಟದ ಕಹಳೆ. ಮೊದಲು ಚಾಮುಂಡಿ ಬೆಟ್ಟಕ್ಕೆ ತೆರಳಿ ನಾಡದೇವಿಗೆ ಪೂಜೆ ಸಲ್ಲಿಸಿ ಬಳಿಕ ಬಿಜೆಪಿಯ ಜನಾಂದೋಲನಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಲಿದ್ದಾರೆ. ಮೈಸೂರಿನ ಪುರಭವನದಿಂದ ನಗರದಲ್ಲಿ ಎರಡು ಕಿಲೋಮೀಟರ್ ಮೆರವಣಿಗೆ ಜಾಥಾ ನಡೆಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿದ್ದಾರೆ.
ಜನ ವಿರೋಧಿ, ಬಡವರ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ನಾಳೆ ದಿನ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಮಧ್ಯಾಹ್ನ ನಮ್ಮ ಈ ಯಾತ್ರೆ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗ್ತದೆ.
ಕರ್ನಾಟಕದಲ್ಲಿ ದುಸ್ಥಿತಿ ಏನಿದೆ ಅಂತ ನೀವು ಗಮನಿಸ್ತಾ ಇದ್ದೀರಿ. ಇದು ಮೂರನೇ ಸರ್ತಿ ಹಾಲಿನ ದರ ಏರಿಸಿದ್ದು ಮತ್ತು ಹಾಲಿನ ದರ ಏರಿಸಿದವರು ರೈತರಿಗೂ ಅದನ್ನು ಪಾಸ್ ಆನ್ ಮಾಡ್ತಾರೆ, ಅಂದರೆ ಪ್ರೊಡ್ಯೂಸರ್ಗೂ ಪಾಸ್ ಆನ್ ಮಾಡ್ತಾ ಇಲ್ಲ, ಹಾಲು ಉತ್ಪಾದಕರಿಗೆ. ಮತ್ತು ಡೀಸೆಲ್ ಬೆಲೆ ಆರು ತಿಂಗಳದಾಗ ಎರಡನೇ ಸರ್ತಿ ಇದೆ.
ನಾಳಿನ ಹೋರಾಟಕ್ಕಾಗಿ ಹಾಲು, ಮೆಟ್ರೋ, ಬಸ್ ಟಿಕೆಟ್, ಡೀಸೆಲ್ ದರ ಸೇರಿ ಬೆಲೆ ಏರಿಕೆ ವಿರುದ್ಧ ಹೋರಾಟದ ಲೋಗೋ ಲಾಂಚ್ ಮಾಡಿದ್ರು. ಬಿಜೆಪಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಪಕ್ಷ ನಾಯಕರಾದ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಲೋಗೋ ಬಿಡುಗಡೆಗೊಳಿಸಿದ್ರು. ಇನ್ನು ಬಿಜೆಪಿ ಹೋರಾಟ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಹದಿನಾರು ದಿನಗಳ ಕಾಲ ನಾಲ್ಕು ಹಂತದಲ್ಲಿ ಜನಾಕ್ರೋಶ ಯಾತ್ರೆ ನಡೆಯಲಿದ್ದು, ಸಿಎಂ ತವರು ಮೈಸೂರಿನಿಂದಲೇ ಹೋರಾಟ ಆರಂಭವಾಗಲಿದೆ. ಏಪ್ರಿಲ್ ಏಳರಿಂದ ಹನ್ನೆರಡರವರೆಗೆ ಹಳೆ ಮೈಸೂರು, ಕರಾವಳಿ, ಮಲೆನಾಡು. ಏಪ್ರಿಲ್ ಹದಿನೈದರಿಂದ ಹದಿನೆಂಟರವರೆಗೆ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ ನಡೆಯಲಿದ್ದು, ಮುಂಬೈ ಹಾಗೂ ಕಿತ್ತೂರು ಕರ್ನಾಟಕದಲ್ಲಿ ಅಖಾಡಕ್ಕಿಳಿಯಲಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಮೂರನೇ ಹಂತದ ಹೋರಾಟ ಮಧ್ಯ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತೇಳರಿಂದ ಮೇ ಮೂರರವರೆಗೆ ನಾಲ್ಕನೇ ಹಂತದ ಹೋರಾಟ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ನಡೆಯಲಿದೆ. ಈ ವೇಳೆ ಬೆಲೆ ಏರಿಕೆ ಜೊತೆಗೆ ಗುತ್ತಿಗೆಯಲ್ಲಿ ಮುಸ್ಲಿಂ ಮೀಸಲಾತಿ, ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ವಿರುದ್ಧವೂ ಹೋರಾಟ ಮೊಳಗಲಿದೆ.
ಪ್ರತಿ ಬಾರಿ ಹೇಳಿದಾಗ ರೈತರು ಕೊಡ್ತೀನಿ ಅಂತ ಹೇಳಿದ್ರು. ಹಾಲು ಬೇರೆ, ಮೊಸರು ಬೇರೆ, ರೈಸು. ಈಗ ಎಲ್ಲಿ ಯಾರು ಕೊಡ್ತಾರೆ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆ. ಅದರಲ್ಲಿ ಎಷ್ಟು ಲೂಟಿ ಹೊಡಿತಾರೆ ಅನ್ನೋದನ್ನು ಇನ್ನೂ ನಮಗೆ ಗೊತ್ತಿಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಇಪ್ಪತ್ತೇ ತಿಂಗಳಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಮಾಡಿದಂಥ ಯಾರಾದರೂ ಧೀಮಂತ ಮುಖ್ಯಮಂತ್ರಿ ಇದ್ರೆ ಅದು ಓನ್ಲಿ ಒನ್ ಸಿದ್ದರಾಮಯ್ಯನವರು, ಮೂಡಾ ಸಿದ್ದರಾಮಯ್ಯನವರು.
ಒಳಜಗಳ, ಬಣ ರಾಜಕೀಯ ಸೇರಿ ಎಲ್ಲದರಿಂದ ಸೊರಗಿರುವ ಬಿಜೆಪಿಗೆ ಇದೊಂದು ದೊಡ್ಡ ಬೂಸ್ಟ್ ಕೊಡುತ್ತೆ ಅಂತಲೇ ವಿಶ್ಲೇಷಣೆ ನಡೆಸಲಾಗಿದೆ. ಈ ಮೂಲಕ ಸರ್ಕಾರಕ್ಕೂ ಬಿಸಿ ಮುಟ್ಟಿಸಲು ಹೊರಟಿದ್ದು, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಕಾದು ನೋಡಬೇಕಿದೆ. Karthik, political bureau, news eighteen, Bengaluru.
Pamban bridge ದೇಶದಲ್ಲಿದ್ದ ತಾಂತ್ರಿಕ ನೈಪುಣ್ಯತೆಯ ಅಚ್ಚರಿ. ಈ ಅಚ್ಚರಿ ಈಗ ಮತ್ತಷ್ಟು ಉತ್ಕೃಷ್ಟತೆಯ ಹಂತ ತಲುಪಿದೆ. ಸುಮಾರು ಏಳ್ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದಂತಹ ನ್ಯೂ ಪಂಬನ್ ಬ್ರಿಡ್ಜ್ ಲೋಕಾರ್ಪಣೆಯಾಗಿದೆ. ರಾಮನವಮಿಯಂದೇ ಪ್ರಧಾನಿ ಮೋದಿ ರಾಮೇಶ್ವರನಿಗೆ ನಮಿಸಿ ಸೇತುವೆ ಉದ್ಘಾಟಿಸಿದರು.
ರಾಮಾಯಣದಲ್ಲಿ ಲಂಕಾಗೂ ಭಾರತಕ್ಕೂ ನಂಟು. ರಾಮಾಯಣ ಗೊತ್ತಿರೋರಿಗೆ ಲಂಕೆ ಭಾರತದ ಬಗ್ಗೆ ಗೊತ್ತೇ ಇರುತ್ತೆ. ಅಂಥ ಲಂಕೆ ಹಾಗೂ ಭಾರತಗಳ ನಡುವಿನ ಹೊಸ ಬೆಸುಗೆ ಬೆಸೆದರು ಪ್ರಧಾನಿ ನರೇಂದ್ರ ಮೋದಿ. ಬೆಳಿಗ್ಗೆ ಲಂಕಾದಲ್ಲಿ ಅತ್ಯಾಧುನಿಕ ರೈಲುಗಳಿಗೆ ಚಾಲನೆ, ಬಾಂಧವ್ಯ ಬೆಸುಗೆ ಬಳಿಕ ನೇರವಾಗಿ ರಾಮೇಶ್ವರಂಗೆ ಬಂದರು. ಲಂಕಾ ಭಾರತ ನಡುವಿನ ರಾಮ್ ಸೇತು ವೀಕ್ಷಣೆ ಮಾಡಿಕೊಂಡೇ ಬಂದು ರಾಮೇಶ್ವರಂನಲ್ಲಿಳಿದ್ರು. ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಒಂದಾದ ಪಂಬನ್ ದ್ವೀಪದಲ್ಲಿರುವ ರಾಮನಾಥಸ್ವಾಮಿ ದೇವಸ್ಥಾನದಲ್ಲಿ ಮೋದಿ ಪೂಜೆ ಸಲ್ಲಿಸಿದರು. ರಾಮನಾಥಸ್ವಾಮಿ ದೇವಸ್ಥಾನದಿಂದ ರೋಡ್ ಶೋ ಮೂಲಕ ಪಂಬನ್ ಬ್ರಿಡ್ಜ್ ಉದ್ಘಾಟನೆಗೆ ಬಂದರು ಮೋದಿ. ದೇಶದ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯೋ ನ್ಯೂ ಪಂಬನ್ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ ಮಾಡಿದ್ರು. ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ಸಮುದ್ರ ಸೇತುವೆ, ಅತ್ಯಾಧುನಿಕ ವ್ಯವಸ್ಥೆ, ಆಕರ್ಷಣೆ ಹಾಗೂ ದ್ರಾವಿಡ ಅಸ್ಮಿತೆಯಂತಿದೆ. ರಾಮೇಶ್ವರಂನ ಹಳೆ ಬ್ರಿಡ್ಜ್ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ನಿರ್ಮಾಣವಾಗಿತ್ತು. ಅಲೆಗಳ ಸೆಳೆತ, ನಿಧಾನ ಪ್ರಯಾಣ, ಆಗಾಗ್ಗೆ ದುರಸ್ತಿ ಸವಾಲುಗಳಿದ್ದವು. ಅದೆಲ್ಲವನ್ನೂ ಮೀರಿ ನಿಂತಿದೆ ಹೊಸ ಸೇತುವೆ. ಶಕ್ತಿಯುತ, ವಿಶ್ವದರ್ಜೆ, ಸ್ಮಾರ್ಟ್ ಹಾಗೂ ಭವಿಷ್ಯದ ಅಗತ್ಯತೆಗಳಿಗೆ ಅನುಕೂಲವಾಗುವ ಸೇತುವೆ ಇದಾಗಿದೆ. ಎರಡು ಪಾಯಿಂಟ್ ಸೊನ್ನೆ ಎಂಟು ಕಿಲೋಮೀಟರ್ ಉದ್ದದ ಸೇತುವೆಯಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ವರ್ಟಿಕಲ್ ಲಿಫ್ಟ್ ಇದ್ದು ಹದಿನೇಳು ಮೀಟರ್ ಎತ್ತರಕ್ಕೆ ಲಿಫ್ಟ್ ಮಾಡುವ ಸಾಮರ್ಥ್ಯವಿದೆ. ಎಲೆಕ್ಟ್ರಿಕ್ ಮೆಕ್ಯಾನಿಕ್ ಸಿಸ್ಟಮ್ನಿಂದ ರನ್ ಆಗಲಿದ್ದು ರೈಲಿನ ವೇಗವನ್ನ ತಡೆಯಬಲ್ಲ ಶಕ್ತಿ ಹೊಂದಿದೆ. ಪಂಬನ್ ಹೊಸ ಬ್ರಿಡ್ಜ್ ನಿರ್ಮಾಣಕ್ಕೆ ಐದು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಸ್ಟೀಲ್, ಮೂರು ಲಕ್ಷ ನಲವತ್ತು ಸಾವಿರ ಚೀಲ ಸಿಮೆಂಟ್ ಬಳಸಲಾಗಿದೆ. ಬರೋಬ್ಬರಿ ಏಳುನೂರ ನಾಲ್ಕು ಕೋಟಿ ಖರ್ಚಾಗಿರುವ ಪಂಬನ್ ಸೇತುವೆ ನಿರ್ಮಾಣಕ್ಕೆ ಪ್ರಧಾನಿ ಮೋದಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದ್ರು. ರಾಮನವಮಿಯಾದ ಇಂದು ಉದ್ಘಾಟನೆಯನ್ನು ಮೋದಿಯೇ ಮಾಡಿದ್ದಾರೆ. ಮಂಡಪಂ ಹಾಗೂ ಪಂಬನ್ ನಡುವಿನ ಸಮುದ್ರದ ಮೇಲಿನ ರೈಲು ಸೇತುವೆ ಮೇಲೆ ನಿತ್ಯವೂ ಮೂವತ್ತು ರೈಲುಗಳ ಸಂಚಾರ ಮಾಡ್ತವೆ. ಪ್ರಧಾನಿ ಮೋದಿ ಚಾಲನೆ ನೀಡಿದ ರೈಲಿನಲ್ಲಿದ್ದವರು ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ಖುಷಿಪಟ್ಟರು.
Pamban bridge ಉದ್ಘಾಟನೆ ಬಳಿಕ ವೇದಿಕೆ ಕಾರ್ಯಕ್ರಮಕ್ಕೆ ಬಂದ ಮೋದಿಗೆ ರಾಮನ ಫೋಟೋ ನೀಡಿ ಸನ್ಮಾನಿಸಲಾಯಿತು. ಡಾಕ್ಟರ್ ಅಬ್ದುಲ್ ಕಲಾಂ ಸ್ಮರಿಸಿಕೊಂಡ ಪ್ರಧಾನಿ ಮೋದಿ, ಧಾರ್ಮಿಕ ನೆಲದಿಂದ ಅತ್ಯಾಧುನಿಕ ತಂತ್ರಜ್ಞಾನಕ್ಕೂ ರಾಮೇಶ್ವರಂ ಸಾಕ್ಷಿಯಾಗಿದೆ ಅಂತ ಬಣ್ಣಿಸಿದ್ರು. ಹೊಸ ರೈಲು ಸಂಚಾರದಿಂದ ತಮಿಳುನಾಡು ಪ್ರವಾಸೋದ್ಯಮ ಬೂಸ್ಟ್ ಆಗಲಿದೆ ಅಂದ್ರು. ಹೊಸ ಹೊಸ ಉದ್ಯೋಗಗಳು ಸೃಷ್ಟಿಯಾಗಲಿದ್ದು ಆರ್ಥಿಕತೆ ವೃದ್ಧಿಸಲಿದೆ ಅಂತ ಹೇಳಿದ್ರು. ತಮಿಳುನಾಡು ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಬರುತ್ತಿದೆ. ಮೀನುಗಾರರ ರಕ್ಷಣೆ, ಕಿಸಾನ್ ಸಮ್ಮಾನ್ ನಿಧಿ, ಚೆನ್ನೈ ಮೆಟ್ರೋದಂಥ ಯೋಜನೆಗಳಿಗೆ ಕೇಂದ್ರ ಕೈಜೋಡಿಸಿದ್ದು ಅಭಿವೃದ್ಧಿ ಸಾಕಾರಗೊಳ್ಳುತ್ತಿದೆ ಅಂದ್ರು. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ತಮಿಳುನಾಡಿಗೆ ವಾರ್ಷಿಕ ಒಂಬೈನೂರು ಕೋಟಿ ಬರುತ್ತಿತ್ತು. ಇದೀಗ ಆರು ಸಾವಿರ ಕೋಟಿ ಅನುದಾನ ಬರುತ್ತಿದೆ. ಆದರೂ ಆಳೋರು ಆಳುತ್ತಲೇ ಇದ್ದಾರೆ ಎಂದು ತಮಿಳುನಾಡು ಸಿಎಂ ಸ್ಟಾಲಿನ್ಗೆ ಟಾಂಗ್ ಕೊಟ್ಟರು.
फोर्टीन से पहले रेल प्रोजेक्ट के लिए हर साल सिर्फ ओनली नौ सौ करोड़ रुपीस ही मिलते थे। इस वर्ष तमिलनाडु का रेल बजट छह हज़ार करोड़ रुपए से ज्यादा है। भारत सरकार यहां के सतहत्तर रेलवे स्टेशन को मॉडर्न भी बना रही है। इसके बावजूद भी कुछ लोगों को बिना कारण रोते रहने की आदत है, वो रोते रहते हैं।
ಇತ್ತೀಚೆಗೆ ಭಾಷಾ ವಿವಾದ ಕೂಡ ದೇಶದೆಲ್ಲೆಡೆ ಚರ್ಚೆ ಆಗಿತ್ತು. ಹಿಂದಿ ನಮಗೆ ಬೇಡವೇ ಬೇಡ, ತಮಿಳು ಬೇಕು ಎಂಬ ವಾದ ಮಾಡುತ್ತಿರುವ ತಮಿಳುನಾಡು ರಾಜಕಾರಣಿಗಳಿಗೂ ಪ್ರಧಾನಿ ಮೋದಿ ಟಾಂಗ್ ಕೊಟ್ರು.
डॉक्टर बनने के लिए एब्रॉड जाने की मजबूरी ना रहे। देश भर में कई राज्यों ने मातृभाषा में डॉक्टरी की शिक्षा आरंभ की है। अब गरीब से गरीब मां का बेटा बेटी भी जिसने अंग्रेजी नहीं पढ़ी है वो भी डॉक्टर बन सकते हैं। तमिल लैंग्वेज और हेरिटेज दुनिया के कोने कोने तक पहुंचे, इसके लिए भी सरकार लगातार कोशिश कर रही है। मैं तो कभी कभी हैरान हो जाता हूं, तमिलनाडु के कुछ नेताओं की चिट्ठियां जब मेरे पास आती हैं, कभी भी कोई नेता तमिल भाषी में सिग्नेचर नहीं करता है। अरे तमिल का गौरव हो, मैं सबसे कहूंगा कम से कम तमिल भाषा में अपनी सिग्नेचर तो करो।
ಹೀಗೆ ಪ್ರಧಾನಿ ಮೋದಿ ಟೀಕೆ ಮಾಡ್ತಾರೆ ಅಂತ ಗೊತ್ತಿತ್ತೋ ಏನೋ, ಐತಿಹಾಸಿಕ ಬ್ರಿಡ್ಜ್ ಉದ್ಘಾಟನೆಗೆ ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಬರಲೇ ಇಲ್ಲ. ಪ್ರಧಾನಿ ಮೋದಿ, ರಾಜ್ಯಪಾಲ ರವಿ, ಸೆಂಟ್ರಲ್ ಮಿನಿಸ್ಟರ್ ಸೇರಿ ಎಲ್ಲರೂ ಬಿಜೆಪಿಯವರೇ ಇದ್ದು ಬಿಜೆಪಿ ಕಾರ್ಯಕ್ರಮವಂತೆ ಭಾಸವಾಗ್ತಿತ್ತು. Bureau report, news eighteen.
ಅನಂತ್ ಅಂಬಾನಿ ಅವರ ಜಾಮ್ನಗರದಿಂದ ದ್ವಾರಕಾವರೆಗಿನ ನೂರ ಎಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಅಂತ್ಯವಾಗಿದೆ. ಇವತ್ತು ದ್ವಾರಕೆ ತಲುಪಿದ ಯಾತ್ರೆ ದ್ವಾರಕಾಧೀಶನಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಮುಕ್ತಾಯವಾಯಿತು. ಈ ವೇಳೆ ತಾಯಿ, ಪತ್ನಿ ಕೂಡ ಭಾಗಿಯಾಗಿದ್ದರು.
સમિતિ અર્પણ કરવાના છે.
ಏಪ್ರಿಲ್ ಹತ್ತಕ್ಕೆ ರಿಲಯನ್ಸ್ ಇಂಡಸ್ಟ್ರೀಸ್ ಸಂಸ್ಥೆ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರ ಕಿರಿಯ ಪುತ್ರ ಅನಂತ್ ಅಂಬಾನಿಯವರ ಮೂವತ್ತನೇ ಜನ್ಮದಿನ. ಹೀಗಾಗಿ ಗುಜರಾತ್ನ ಜಾಮ್ ನಗರದಿಂದ ದೇಶದ ಅತ್ಯಂತ ಪವಿತ್ರ ಸ್ಥಳ ದ್ವಾರಕದವರೆಗೆ ನೂರ ಎಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಕೈಗೊಂಡಿದ್ದರು. ಆ ಪವಿತ್ರ ಆಧ್ಯಾತ್ಮಿಕ ಪಾದಯಾತ್ರೆ ಕೃಷ್ಣನೂರಿನಲ್ಲಿ ಅಂತ್ಯವಾಗಿದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಜಾಮ್ ನಗರದಿಂದ ಶುರುವಾಗಿದ್ದ ಪಾದಯಾತ್ರೆ ಪ್ರತಿದಿನ ರಾತ್ರಿ ಏಳರಿಂದ ಎಂಟು ಗಂಟೆ ನಡೆದು ರಾಮನವಮಿಯ ಪುಣ್ಯ ದಿನ ದ್ವಾರಕಾಧೀಶನ ಮಂದಿರದಲ್ಲಿ ಮುಕ್ತಾಯಗೊಂಡಿದೆ. ಪಾದಯಾತ್ರೆಯುದ್ದಕ್ಕೂ ಹನುಮಾನ್ ಚಾಲೀಸ, ಸುಂದರಕಾಂಡ, ದೇವಿ ಸ್ತೋತ್ರ ಪಠಿಸುತ್ತಾ ಸಾಗಿದ್ದು ವಿಶೇಷವಾಗಿತ್ತು. ದ್ವಾರಕಾಧೀಶ್ವರ ದೇವಸ್ಥಾನಕ್ಕೆ ಅನಂತ ಅಂಬಾನಿ ಬರುತ್ತಿದ್ದಂತೆ ಅವರ ಪತ್ನಿ ರಾಧಿಕಾ ಮರ್ಚೆಂಟ್ ಮತ್ತು ತಾಯಿ ನೀತಾ ಅಂಬಾನಿ ಜೊತೆಗೂಡಿದ್ರು.
As a mother, it's a very proud feeling to see my youngest son Anant complete his Padyatra from Jamnagar to this divine place of Dwarkadish. My heart is full of joy and I seek blessings from everyone.
आज अनंत का थर्टीएथ बर्थडे है और अनंत की इच्छा थी कि शादी के बाद वो इधर चल के आएंगे हमारे घर से, जामनगर से, और बहुत साल से ये इच्छा थी पर कोई साल नहीं हो पाया, कोई साल, और ये साल उन्होंने अपना मन लगा के ये कर दिखाया मुझे और मुझे बहुत गर्व है इन पे कि आज हम इनका बर्थडे द्वार श्री द्वारकाधीश के साथ सेलिब्रेट कर रहे हैं। Thank you everybody. और जो भी घर से उनको ये दुआ देते रहे कि उनका पदयात्रा सफल हो, उनको भी हमारी तरफ से thank you very much कि आपका आपकी उम्मीद हमारे साथ रही। Thank you.
ಇದೇ ವೇಳೆ ಮಾತನಾಡಿದ ಅನಂತ ಅಂಬಾನಿ, ಇದು ನನ್ನ ಆಧ್ಯಾತ್ಮಿಕ ಪ್ರಯಾಣ, ಈ ಪಯಣದಲ್ಲಿ ಜೊತೆಯಾದ ಎಲ್ಲರಿಗೂ ಧನ್ಯವಾದ ಅಂತ ಹೇಳಿದ್ರು.
आप सबको जय द्वारकाधीश और रामनवमी की बहुत बहुत शुभकामनाएं। आज दसवां दिन है और हमारा पद यात्रा का अंत है। आप सबको श्री द्वारकाधीश आशीर्वाद दे और मेरा दर्शन हो चुका है और पद यात्रा का समर्पण हो चुका है। सबको जय द्वारकाधीश और आप सबका बहुत बहुत धन्यवाद।
ತನ್ನ ಶ್ರೀಮಂತಿಕೆ, ಸಂಪತ್ತು ಎಲ್ಲವನ್ನೂ ಬದಿಗಿಟ್ಟು ಸನಾತನ ಧರ್ಮದ ಧಾರ್ಮಿಕ ಯಾತ್ರೆ ಕೈಗೊಂಡಿದ್ದ ಅನಂತ್ ಅಂಬಾನಿ ನಡೆಗೆ ಗಣ್ಯಾತಿ ಗಣ್ಯರು ಶ್ಲಾಘಿಸಿದ್ದಾರೆ. Bureau report, news eighteen.
ತೆರಿಗೆ ಮೂಲಕ ಇಡೀ ವಿಶ್ವಕ್ಕೆ ಶಾಕ್ ಕೊಟ್ಟಿದ್ದ ಟ್ರಂಪ್ಗೆ ಈಗ ಅಲ್ಲಿನ ಜನರೇ ಶಾಕ್ ಕೊಟ್ಟಿದ್ದಾರೆ. ಟ್ರಂಪ್ ಟೂ ಪಾಯಿಂಟ್ ಓ ಸರ್ಕಾರದ ನೀತಿ ವಿರುದ್ಧ ಸಿಡಿದೆದ್ದಿರೋ ಅಲ್ಲಿನ ನಾಗರಿಕರು ದಂಗೆ ಶುರು ಮಾಡಿದ್ದಾರೆ. ಬನ್ನಿ, ದೊಡ್ಡಣ್ಣನ ಊರಲ್ಲಿ ಏನಾಗ್ತಿದೆ ನೋಡೋಣ. ಎರಡನೇ ಬಾರಿ ಅಮೆರಿಕ ಗದ್ದುಗೆ ಏರಿರುವ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೂರೇ ತಿಂಗಳಿಗೆ ಅಲ್ಲಿನ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಅಧಿಕಾರಕ್ಕೆ ಬರುತ್ತಲೇ ಹಲವು ಕಠಿಣ ನೀತಿಗಳನ್ನ ಟ್ರಂಪ್ ಘೋಷಿಸಿದ್ರು. ಇದೀಗ ಟ್ರಂಪ್ ಅವರ ಈ ನೀತಿಗಳೇ ಅವರಿಗೆ ಮುಳುವಾಗಿದೆ. ಅಮೆರಿಕ ಸರ್ಕಾರದ ಹಲವು ಇಲಾಖೆಗಳಲ್ಲಿ ಸಿಬ್ಬಂದಿ ಕಡಿತದಿಂದ ಹಿಡಿದು ವ್ಯಾಪಾರ ಸುಂಕಗಳು ಮತ್ತು ನಾಗರಿಕ ಸ್ವಾತಂತ್ರ್ಯಗಳನ್ನ ನಾಶಪಡಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ಜನ ಟ್ರಂಪ್ ವಿರುದ್ಧ ಬೀದಿಗಿಳಿದಿದ್ದಾರೆ. Washington, New York, Houston, Florida, Colorado ಮತ್ತು ಲಾಸ್ ಏಂಜಲೀಸ್ ಸೇರಿದಂತೆ ಪ್ರಮುಖ ನಗರಗಳಲ್ಲಿ ಭಾರೀ ಪ್ರತಿಭಟನಾ ರ್ಯಾಲಿ ನಡೆಸಲಾಗ್ತಿದೆ. ಅಷ್ಟೇ ಅಲ್ಲ, ಟ್ರಂಪ್ ನೀತಿಗಳಿಗೆ ಬೆಂಬಲವಾಗಿರುವ ಎಲಾನ್ ಮಸ್ಕ್ ವಿರುದ್ಧವೂ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಐವತ್ತು ರಾಜ್ಯಗಳು, ಸಾವಿರದ ಇನ್ನೂರಕ್ಕೂ ಹೆಚ್ಚು ಸ್ಥಳಗಳು ಬೀದಿಗಿಳಿದು ಸಾವಿರಾರು ಜನರಿಂದ ಹೋರಾಟ. ಇಬ್ಬರ ವಿರುದ್ಧ ದೇಶಾದ್ಯಂತ ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಟ್ರಂಪ್ ಸರ್ಕಾರವು ಸಾವಿರಾರು ಫೆಡರಲ್ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕ್ತಿದೆ, ಸಾಮಾಜಿಕ ಭದ್ರತಾ ಕಚೇರಿಗಳನ್ನ ಮುಚ್ಚುತ್ತಿದೆ, ವಲಸಿಗರನ್ನ ಗಡಿಪಾರು ಮಾಡುತ್ತಿದೆ. ಜೊತೆಗೆ ತೃತೀಯ ಲಿಂಗಿ ಸಮುದಾಯಕ್ಕೆ ನೀಡುತ್ತಿದ್ದ ರಕ್ಷಣೆಯನ್ನ ಕಡಿಮೆ ಮಾಡ್ತಿದೆ. ಈ ಎಲ್ಲ ನೀತಿಗಳ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನ್ಯೂಯಾರ್ಕ್ನಿಂದ ಹಿಡಿದು ಲಾಸ್ ಏಂಜಲೀಸ್ನವರೆಗೂ ಐವತ್ತು ರಾಜ್ಯಗಳ ಸಾವಿರದ ಇನ್ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಭಾರೀ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಟ್ರಂಪ್ ಹಾಗೂ ಎಲಾನ್ ಮಸ್ಕ್ ವಿರುದ್ಧ ಘೋಷಣೆ ಕೂಗುತ್ತಾ ಹ್ಯಾಂಡ್ಸ್ ಅಪ್ ಎಂಬ ಅಭಿಯಾನ ನಡೆಸಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಭಾರೀ ವಿರೋಧ ವ್ಯಕ್ತವಾದರೂ ಟ್ರಂಪ್ ಮಾತ್ರ ನಮ್ಮ ನೀತಿಯಲ್ಲಿನ ತೊಡಕುಗಳು ತಾತ್ಕಾಲಿಕ, ಭವಿಷ್ಯದಲ್ಲಿ ಇದು ಅಮೆರಿಕವನ್ನ ಮತ್ತೊಂದು ಮಜಲಿಗೆ ಕೊಂಡೊಯ್ಯುತ್ತೆ ಅಂತಿದ್ದಾರೆ. ಒಟ್ನಲ್ಲಿ ತಮ್ಮದೇ ನೀತಿಗಳು ಡೊನಾಲ್ಡ್ ಟ್ರಂಪ್ ಅವರಿಗೆ ಮುಳುವಾಗೋ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ಅಮೆರಿಕದಾದ್ಯಂತ ನಡೀತಾ ಇರುವ ರ್ಯಾಲಿ ಟ್ರಂಪ್ ಕುರ್ಚಿಯನ್ನ ಅಳ್ಳಾಡಿಸಿವೆ. ಇದರಿಂದ ಟ್ರಂಪ್ ನೀತಿಗಳಲ್ಲಿ ಬದಲಾವಣೆಗಳಾಗುತ್ತಾ ಕಾದು ನೋಡಬೇಕು. Bureau report, news eighteen.